ವಿದೇಶದಿಂದ ಅಕ್ರಮ ಚಿನ್ನ ಭಾರತಕ್ಕೆ ಯಾವ ರೀತಿಯಾಗಿ ಬರುತ್ತೆ ಎಂಬುದರ ಬಗ್ಗೆ ಒಂದೊಂದಾಗಿ ನೋಡುತ್ತಾ ಹೋಗೋಣ. ವಿಶ್ವದ ಎಲ್ಲ ರಾಷ್ಟ್ರಗಳ ಶುದ್ಧ ಚಿನ್ನವು Dubai ನ ಮಿನಿ ಸ್ಟ್ರೀಟ್ಗಳಿಗೆ ಅಕ್ರಮವಾಗಿ ಹಾಗೂ ಸುಲಭವಾಗಿ ರವಾನೆಯಾಗುತ್ತವೆ. ಇಲ್ಲಿ ಅಕ್ರಮ ಚಿನ್ನ ರವಾನೆ ಕುರಿತು ಅಪರಾಧಗಳಿಂದ ನುಣುಚಿಕೊಳ್ಳಲು ಸಾಕಷ್ಟು ಅವಕಾಶಗಳಿರುವುದು ದಂಧೆಕೋರರಿಗೆ ವರದಾನ. ಇಂಥ ಅಕ್ರಮ ಶುದ್ಧ ಚಿನ್ನಗಳನ್ನು ಕಡಿಮೆ ರೇಟಿನಲ್ಲಿ ಕೊಟ್ಟರೂ ಅದನ್ನು ಕೊಂಡು ಇಲ್ಲಿಗೆ ತಂದವರಿಗೆ ಲಾಭವೇ ಆಗುತ್ತದೆ. ಹವಾಲಾ ದಂಧೆ ರೂಪದಲ್ಲೂ ಚಿನ್ನ ಅಪಾರ ಪ್ರಮಾಣದಲ್ಲಿ ಭಾರತವನ್ನು ಪ್ರವೇಶಿಸುತ್ತಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಚಿನ್ನ ಬೆಲೆ ಏರಿಕೆ ಇಳಿಕೆ, ಅಕ್ಷಯ ತೃತೀಯ, ಕೆಲವು ಗ್ರಾಮಗಳ ಚಿನ್ನದ ಖರೀದಿ, ಶುಭ ಸಮಾರಂಭ, ಜನಸಾಮಾನ್ಯರ ಬಂಗಾರದ ಜಗತ್ತು ಇಷ್ಟು ಮಾತ್ರ. ಆದರೆ ಇಲ್ಲೊಂದು ಲೋಕವಿದೆ. 24 ತಾಸು ಬಂಗಾರದ್ದೇ ಧ್ಯಾನ. ಇವರಿಗೆ ಚಿನ್ನದ ದರ ಏರಲಿ ಬಿಡಲಿ ಅದು ಅಷ್ಟೇನೂ ಬಿಸಿ ತಟ್ಟುವುದಿಲ್ಲ. ಗ್ರಾಮಗಳ ಲೆಕ್ಕದಲ್ಲಿ ಇವರೆಂದೂ ಚಿನ್ನ ನೋಡಿದವರೇ ಅಲ್ಲ. ಏನಿದ್ದರೂ ಕಿಲೋ ಲೆಕ್ಕವಷ್ಟೇ. Dubai ಗೆ ವಿಸಿಟಿಂಗ್ ವೀಸಾದಲ್ಲಿ ಹೋದವರು ಚಿನ್ನಾಭರಣ ತರುವಂತಿಲ್ಲ. Dubai ಯಲ್ಲಿ ಕನಿಷ್ಠ ಒಂದು ವರ್ಷ ವಾಸ್ತವ್ಯ ಹೂಡಿದ ಪ್ರಯಾಣಿಕರು 20ರಿಂದ 30 ಗ್ರಾಂವರೆಗೂ ಆಭರಣವನ್ನು ಸುಂಕರಹಿತವಾಗಿ ತರಬಹುದು. ವರ್ಷಕ್ಕಿಂತ ಹೆಚ್ಚು ಸಮಯ ಉದ್ಯೋಗ ಮಾಡಿಕೊಂಡಿದ್ದವರು 20ರಿಂದ 50 ಗ್ರಾಂ ಚಿನ್ನ ತರಬಹುದು. ಇದೇ ರೀತಿ ನಾನಾ ನಿಬಂಧನೆಗಳನ್ನು ಹಾಕಿ ಚಿನ್ನಾಭರಣ ತರಲು ಅವಕಾಶ ನೀಡಲಾಗಿತ್ತು. ಒಂದು ವೇಳೆ ನಿಯಮ ಮೀರಿ ಅಕ್ರಮವಾಗಿ ಚಿನ್ನಾಭರಣ ತಂದರೆ ಅದು ವಾಣಿಜ್ಯ ಅಪರಾಧವಾಗುತ್ತದೆ. ಚಿನ್ನ ಕಳ್ಳಸಾಗಾಟ ಮಾಡಿ ಬಂಧಿತರಾಗಿರುವ ಆರೋಪಿಗಳಲ್ಲಿ ಶೇಕಡಾ 98ರಷ್ಟು ಮಂದಿಗೆ ಸುಲಭದಲ್ಲಿ ಜಾಮೀನು ಸಿಗುತ್ತದೆ. 1960ರ ಕಸ್ಟಮ್ಸ್ ಆ್ಯಕ್ಟ್ ಮತ್ತು ಕಾನೂನುಬಾಹಿರ ಚಟುವಟಿಕೆ ತಡೆಗಟ್ಟುವ ಕಾಯ್ದೆಯಡಿ ಈ ಪ್ರಕರಣ ವಿಚಾರಣೆಯಾಗಿ ಶಿಕ್ಷೆ ಪ್ರಕಟವಾಗುತ್ತಿದೆ. ಪ್ರತಿನಿತ್ಯ 100 ಕೆಜಿ ಚಿನ್ನ ಭಾರತಕ್ಕೆ. Dubai ಯಿಂದ ಭಾರತಕ್ಕೆ ಪ್ರತಿನಿತ್ಯ ನಾನಾ ವಿಮಾನ ನಿಲ್ದಾಣಗಳ ಮೂಲಕ 60 ಕೆಜಿಗೂ ಅಧಿಕ ಚಿನ್ನವನ್ನು ಅಕ್ರಮವಾಗಿ ಸಾಗಾಟ ಮಾಡಲಾಗುತ್ತಿದೆ. ದಂಧೆಕೋರರ ಟಾರ್ಗೆಟ್ ಪ್ರಕಾರ ಇದರಲ್ಲಿ ಶೇಕಡಾ 30ರಷ್ಟು ಚಿನ್ನಾಭರಣ ಎಲ್ಲಿ ತಲುಪಬೇಕೋ ಅಲ್ಲಿ ತಲುಪಿದರೆ ಅವರ ಟಾರ್ಗೆಟ್ ಸಕ್ಸಸ್. ಭಾರತಕ್ಕೆ ಪ್ರತಿ ವರ್ಷ ಅಂದಾಜು 150ಕ್ಕೂ ಅಧಿಕ ಟನ್ ಚಿನ್ನ ಭಾರತಕ್ಕೆ ಅಕ್ರಮವಾಗಿ ಬರುತ್ತಿವೆ. ಇದು ದೇಶದ ಆರ್ಥಿಕ ವ್ಯವಸ್ಥೆಗೆ ಆತಂಕಕಾರಿ. ಅಕ್ರಮವಾಗಿ ಚಿನ್ನ ಸಾಗಾಟದಲ್ಲಿ ಕೇರಳ ಮುಂಚೂಣಿ. Karnataka, ಕೇರಳ, ಮಹಾರಾಷ್ಟ್ರ, ಗುಜರಾತ್, ಉತ್ತರ ಪ್ರದೇಶ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮೂಲಕ ಪ್ರತಿನಿತ್ಯ ಕೆಜಿಗಟ್ಟಲೆ ಚಿನ್ನಾಭರಣಗಳು ಭಾರತಕ್ಕೆ ಬರುತ್ತಿವೆ. ಅಂತಾರಾಷ್ಟ್ರೀಯ gold smuggling ಜಾಲ ನಡೆಯುವುದೇ ಇಂಥ ದೊಡ್ಡ ದೊಡ್ಡ ಸಂಗತಿಗಳಿಂದ.
ಅಕ್ರಮವಾಗಿ ಬಂದ ಚಿನ್ನದಲ್ಲಿ ಶೇಕಡಾ 5ರಷ್ಟು ಮಾತ್ರ ಪತ್ತೆಯಾಗುತ್ತಿದ್ದು, ಉಳಿದವು ಭಾರತ ಮಾರುಕಟ್ಟೆ ಪ್ರವೇಶಿಸುತ್ತಿವೆ. ಇದಕ್ಕೆ ವಿಮಾನ ನಿಲ್ದಾಣದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕಂದಾಯ ಗುಪ್ತಚರ ನಿರ್ದೇಶನಾಲಯ ಅಧಿಕಾರಿ, ಸಿಬ್ಬಂದಿ, ಅಧಿಕಾರಿಗಳು, ಕಠಿಣ ಕಾನೂನು ವ್ಯವಸ್ಥೆ, ಕಸ್ಟಮ್ಸ್ ಅಧಿಕಾರಿಗಳು, ವಿಮಾನ ನಿಲ್ದಾಣ ಸಿಬ್ಬಂದಿ, ಗಗನಸಖಿಯರು, ಕಾರ್ಮಿಕರೇ ಈ ರೀತಿಯ ಅಕ್ರಮಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿರುವ ಕಾರಣ ಅಕ್ರಮ ಅವ್ಯವಹಾರವಾಗಿ ನಡೆಯುತ್ತಿದೆ. ವಿಮಾನ ನಿಲ್ದಾಣಗಳು, ಬಂದರು ಹಾಗೂ ಇತರ ಮಾರ್ಗಗಳ ಮೂಲಕ ತೆರಿಗೆ ವಂಚಿಸಿ ಚಿನ್ನ ಅಕ್ರಮ ಸಾಗಾಟ ಪ್ರಕರಣದಲ್ಲಿ ಕೇರಳ ರಾಜ್ಯ ಟಾಪ್ನಲ್ಲಿರುವುದು ಕೇಂದ್ರ ಹಣಕಾಸು ಸಚಿವಾಲಯದ ವರದಿಯಲ್ಲಿ ಪತ್ತೆಯಾಗಿದೆ. ಕಂದಾಯ ಗುಪ್ತಚರ ಇಲಾಖೆ ವರದಿ ಪ್ರಕಾರ, ಕೇರಳದಲ್ಲಿ ಕಳೆದ 6 ವರ್ಷಗಳಲ್ಲಿ 5,000ಕ್ಕೂ ಅಧಿಕ ಪ್ರಕರಣ ದಾಖಲಾಗಿತ್ತು. 3,251 ಕೆಜಿ ಚಿನ್ನ ವಶಪಡಿಸಿಕೊಳ್ಳಲಾಗಿತ್ತು. ಕೇರಳ ಹಿಂದಿನಿಂದಲೂ ಚಿನ್ನ ಕಳ್ಳ ಸಾಗಾಟದಲ್ಲಿ ಮುಂಚೂಣಿಯಲ್ಲಿದ್ದು, ತಿರುವನಂತಪುರ, ಕೊಚ್ಚಿ, ಕಣ್ಣೂರು ವಿಮಾನ ನಿಲ್ದಾಣಗಳು ಅಕ್ರಮ ಚಿನ್ನ ಸಾಗಾಟದ ಪ್ರಮುಖ ವಿಮಾನ ನಿಲ್ದಾಣಗಳಾಗಿವೆ. ಕೆಲವೊಂದು ಸಂದರ್ಭ Dubai ಯಿಂದ ಅಂತಾರಾಷ್ಟ್ರೀಯ ವಿಮಾನದಲ್ಲಿ ಬರುವ ಅಕ್ರಮ ಚಿನ್ನ ಸಾಗಾಟದಾರರು ವಿಮಾನ ನಿಲ್ದಾಣದಲ್ಲಿ ಇಳಿಯುವ ಮುನ್ನ ಸೀಟು ನಂಬರ್ ಬದಲಾಯಿಸಿ ಚಿನ್ನದ ಗಟ್ಟಿಯನ್ನು ವಿಮಾನದಲ್ಲಿ ಇಟ್ಟು ಇಳಿಯುತ್ತಾರೆ. ತಾನು ಚಿನ್ನದ ಬಿಸ್ಕೆಟ್ ಇಟ್ಟು ಸೀಟು ನಂಬರನ್ನು ದೇಶದೊಳಗೆ ಪ್ರಯಾಣಿಸುವ ತನ್ನ ಸಹವರ್ತಿಗೆ ಹೇಳಿ ಹೋಗುತ್ತಾರೆ. ಆ ವಿಮಾನ ಸ್ವದೇಶದೊಳಗೆ ಮತ್ತೊಂದು ರಾಜ್ಯಕ್ಕೆ ತೆರಳಿ ಇಳಿದ ಬಳಿಕ ಸಹವರ್ತಿ ಆ ಚಿನ್ನದ ಗಟ್ಟಿಯನ್ನು ಪಡೆದು ಸೇಫಾಗಿ ಮುಟ್ಟಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಸ್ವದೇಶಿ ವಿಮಾನದಲ್ಲಿ ತೆರಳುವಾಗ ತಪಾಸಣೆಗಳು ಇಲ್ಲದ ಕಾರಣ ದಂಧೆಕೋರರಿಗೆ ಇದು ಅನುಕೂಲವಾಗಿ ಪರಿಣಮಿಸುತ್ತಿವೆ. ಕೆಲವರು ಉದ್ಯೋಗ ಹುಡುಕಲು 6 ತಿಂಗಳ ವಿಸಿಟಿಂಗ್ ವೀಸಾದಲ್ಲಿ Dubai ಗೆ ತೆರಳುತ್ತಾರೆ. ಅವರು ಅಲ್ಲಿಯೇ ತಿರುಗಾಡಿ ಹುಡುಕಾಡಿ ಉದ್ಯೋಗ ಸಿಗದೆ ವಾಪಸ್ ಊರಿಗೆ ಬರಲು ಕಷ್ಟಪಡುತ್ತಾರೆ. ಈ ಸಂದರ್ಭ ಅಕ್ರಮ ವ್ಯವಹಾರದಲ್ಲಿ ತೊಡಗಿದ ನಾನಾ ರೀತಿಯ ಆಮಿಷ ತೋರಿಸಿ ಅಕ್ರಮ ಚಿನ್ನ ಸಾಗಾಟ ಬಲೆಗೆ ಬೀಳಿಸಿಕೊಳ್ಳುತ್ತಾರೆ. ಒಬ್ಬ ಪ್ರಯಾಣಿಕ 1 ಕೆಜಿ ಚಿನ್ನ ಅಕ್ರಮವಾಗಿ ಸಾಗಾಟ ಮಾಡಿದರೆ ಆತನಿಗೆ 1.50 ಲಕ್ಷ ರೂಪಾಯಿ ನೀಡಲಾಗುತ್ತದೆ. gold smuggling ಹೇಗೆಲ್ಲ ಆಗುತ್ತೆ smuggling ಹತ್ತಾರು ಐಡಿಯಾ ಕೊಡುವ, ದಾರಿ ತೋರಿಸುವ ಏಜೆನ್ಸಿಗಳು Dubai ನಲ್ಲಿವೆ. ಅವರು ನೀಡುವ ಸಾಮಾನ್ಯ ತಂತ್ರಗಳು ಯಾವುವೆಂದು ನೋಡೋಣ. Dubai ಯಿಂದ ಸಾಗಿಸಿದ smuggling ಚಿನ್ನವನ್ನು ಟಾಯ್ಲೆಟ್ಟಿನ ಕೆಲವೊಂದು ಗೌಪ್ಯ ಸ್ಥಳದಲ್ಲಿಟ್ಟು ಅದನ್ನು ವಿಮಾನ ನಿಲ್ದಾಣದ ಕ್ಲೀನಿಂಗ್ ಸಿಬ್ಬಂದಿ, ಸೆಕ್ಯೂರಿಟಿ ಮೂಲಕ ಹೊರತರಿಸಿಕೊಳ್ತಾರೆ. ಗುಪ್ತಾಂಗದಲ್ಲಿಟ್ಟು ಒಳ ಉಡುಪು, ಶೂ, ಟ್ಯಾಬ್ಲೆಟ್, ಪಾರ್ಸಲ್, ಚಹಾ, ಕಾಫಿ ಪುಡಿ packet, geyser, torch light, mixie, tawa, remote controller, ಆಟಿಕೆ ಸೊತ್ತುಗಳು, ಚಾಕು, ತಂತಿ, ತಗಡು ದ್ರವ ರೂಪದಲ್ಲಿ ಕೂಡ ತರಲಾಗ್ತದೆ.
ಬಟ್ಟೆಗಳಿಗೆ ಪೇಸ್ಟ್ ರೂಪದ ಚಿನ್ನವನ್ನು ಲೇಪಿಸಿ ಅದರ ಮೇಲೆ ಬಟ್ಟೆ ಹೊಲೆದು ಬಟ್ಟೆಯ ಬಟನ್ ಮೂಲಕವೂ ಚಿನ್ನ ಅಕ್ರಮ ಸಾಗಾಟ ಮಾಡಲಾಗುತ್ತದೆ. ಕಾಂಡೋಮ್ ಬಳಸಿ ಅದರಲ್ಲಿ ಚಿನ್ನವನ್ನು ಅಕ್ರಮವಾಗಿ ಇಟ್ಟು ಗುದದ್ವಾರದಲ್ಲಿ ಅಡಗಿಸಿಟ್ಟು ತರಲಾಗುತ್ತದೆ. ಈ ಥರ ಚಿನ್ನವನ್ನು ತರಬೇಕೆಂದರೆ ಬಂಗಾರದ ಉದ್ಯಮಿಗಳಿಂದಲೇ ತರಬೇತಿ ಪಡೆಯುತ್ತಾರೆ. Dubai, ಅರಬ್ ರಾಷ್ಟ್ರಗಳಿಂದ ಚಿನ್ನ ಸಾಗಾಟ ಮಾಡಲು ಸ್ವರ್ಣೋದ್ಯಮಿಗಳು, smuggling ದಂಧೆಕೋರರು ನಾನಾ ರೀತಿಯ ಆಮಿಷ ತೋರಿಸುತ್ತಾರೆ. ಚಿನ್ನ ಅಕ್ರಮ ಸಾಗಾಟ ಪ್ರಮಾಣದ ಮೇಲೆ ಪರ್ಸೆಂಟೇಜ್ ನೀಡಲಾಗುತ್ತಿದ್ದು, ಒಂದು ಬಾರಿ ಸಾಗಾಟ ಮಾಡುವಾಗ 1ರಿಂದ 5 ಲಕ್ಷ ರೂಪಾಯಿ ಕಮಿಷನ್ ಪಡೆಯುತ್ತಾರೆ. ಮಹಿಳೆಯರನ್ನು ಈ ರೀತಿ ದಂಧೆಗೆ ತೊಡಗಿಸಿಕೊಳ್ಳಲು Dubai ಯಲ್ಲೇ ತರಬೇತಿ ನೀಡುತ್ತಿರುವ ಅಂಶವೂ ವಿಚಾರಣೆ ವೇಳೆ ಬೆಳಕಿಗೆ ಬಂದಿದೆ. ವಶಪಡಿಸಿಕೊಂಡ ಚಿನ್ನ ಎಲ್ಲಿಗೆ ಹೋಗುತ್ತೆ ಎಂಬುದರ ಬಗ್ಗೆ ನೋಡೋಣ. ವಿದೇಶದಿಂದ ಚಿನ್ನವನ್ನು ತರಬೇಕಾದರೆ ದೇಶೀಯ ತೆರಿಗೆ ಕಟ್ಟಿ ತರಬೇಕು. ಒಂದು ವೇಳೆ ತೆರಿಗೆ ಕಟ್ಟದೆ ಚಿನ್ನಾಭರಣ ತಂದರೆ ಅದಕ್ಕೆ ದಂಡ ಸಹಿತ ತೆರಿಗೆ ಕಟ್ಟಿ ಅಧಿಕೃತಗೊಳಿಸಬಹುದು. ಆದರೆ ಅಕ್ರಮವಾಗಿ ಕರಗಿಸಿ ಕಳ್ಳ ಸಾಗಾಟ ಮೂಲಕ ಚಿನ್ನಾಭರಣ ಸಾಗಾಟ ಮಾಡಿದರೆ ಆ ಚಿನ್ನಾಭರಣಗಳು ಅಧಿಕಾರಿಗಳ ಮುಟ್ಟುಗೋಲು ಹಾಕುತ್ತಾರೆ. ಈ ಚಿನ್ನಾಭರಣ ನೇರ RBI ಪಾಲಾಗುತ್ತಿದೆ. Dubai ನಿಂದ ಭಾರತಕ್ಕೆ ಬರುವ ಅಕ್ರಮ ಚಿನ್ನಗಳಿಗೆ ಮಾನವ ದೇಹವೇ ಮಾಧ್ಯಮವಾಗಿರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ Karnataka ಮಾತೆ.